ನಮಸ್ಕಾರ ಎಲ್ರಿಗೂ. ಕಲಂಕಾರಿ ಡಿಸೈನಲ್ಲಿ ಮೈಸೂರು ಕ್ರೇಪಲ್ಲಿ ಸೀರೆ ಇಲ್ವಾ ಮೇಡಮ್ ಅಂತ ಕೇಳತ್ತಿರಲ್ಲ, ಯಾಕಿಲ್ರಿ, ನಮ್ಮ ಹತ್ರ ಎಲ್ಲವೂ ಸಿಗುತ್ತಾವು. ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡಬೇಕು ಎಂಡ್ವರೆಗೂ, ಅಂದ್ರೇ ನಿಮ್ಗೆ ಅರ್ಥ ಆಗತ್ತೆ. ನಿಮ್ದು ಯಾವ ಸೀರೆ ಬಗ್ಗೆ ಬೇಕು ಕೇಳಿ, ಯಾವ ಸೀರೆ ಬೇಕು ಹೇಳಿ, ಅದ್ರ ಬಗ್ಗೆನೇ ನಾನು ವಿಡಿಯೋ ಮಾಡ್ತೀನಂತ, ಅದೇ ಸೀರೆನೇ ಕಳಿಸ್ಕೊಡ್ತೀನಂತ. ವಿಡಿಯೋದಲ್ಲಿ ಏನು ನೋಡತ್ತೀರೋ ಫೋಟೋ ಸ್ಕ್ರೀನ್ಶಾಟ್ ತಕೋರಿ, ವಾಟ್ಸಪ್ ಮೆಸೇಜ್ ಮಾಡಿ. ಪಿನ್ ಟು ಪಿನ್ ನೀವು ಯಾವ ಸ್ಕ್ರೀನ್ಶಾಟ್ ಕಳಿಸಿರ್ತೀರೋ ಅದೇ ಕಲರ್ ಬರುತ್ತೆ ನಿಮ್ಮ ಮನೆಗೆ. ಕಲಂಕಾರಿ ಡಿಸೈನಲ್ಲಿ ಕೇಳ್ತಿದ್ರಲ್ಲ ಮೈಸೂರು ಕ್ರೇಪಲ್ಲಿ, ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತಲ್ಲ, ವಾಟ್ಸಪ್ ಮೆಸೇಜ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಸೊ ಫೋಟೋಸ್ ಎಲ್ಲ ಮತ್ತೆ ಕೇಳಕ್ಕೆ ಹೋಗ್ಬೇಡಿ. ಕ್ಲೀನಾಗಿ ಇವಾಗ ನೀವು ಫೋಟೋಸ್ ಕೇಳ್ತೀರ ಅಂತಲೇ ಫೋಟೋಸ್ ಮೇಲೇ ವಿಡಿಯೋ ಮಾಡಕ್ಕೆ ಬಿಟ್ಟಿರ್ತೀನಿ. ಯಾಕಂದರೆ ಇವು ಮಾಲ್ ಬಂದ ತಕ್ಷಣ ವಿಡಿಯೋ ಮಾಡೋಕ್ಕೆ ಹೋಗಿ ಅಂಗಡಿಗೆ ಹೋಗಿ ರೆಡಿಯಾಗಿ ಅದನ್ನೆಲ್ಲ ವಿಡಿಯೋ ಮಾಡೋಕೆ ಆಗಲ್ಲ ಅಂತಲೇ ನಾನು. ಸೊ ಫೋಟೋಸ್ ಹೆಂಗೂ ಇದ್ದೇ ಇರುತ್ತಲ್ಲ, ಕ್ಲಿಯರಾಗಿ ನಿಮ್ಗೆ ಕಾಣಿಸ್ಕೊಂಡ್ಬಿಡುತ್ತೆ. ಬಾರ್ಡ್ರ್ ಹೆಂಗಿರುತ್ತೆ, ಸೆರಗು ಹೆಂಗಿರುತ್ತೆ, ಏನು ಅಂತ ಡೀಟೇಲಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಫೋಟೋಸಲ್ಲಿ ಇನ್ನೂ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕಲಂಕಾರಿ ಡಿಸೈನ್ ಅಲ್ಲಾಗಿರ್ಬೋದು, ಈ ಬುಟ್ಟ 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 ಅಂತ ಇಲ್ಲಿ ಮೈಸೂರು ಕ್ರೇಪಲ್ಲೇ ಬುಟ್ಟ ಥರ ಡಿಸೈನ್ ಬಂದೈತಿ ಮೈಸೂರು ಕ್ರೇಪಲ್ಲೇ. ಸೊ ಇದರಲ್ಲಾಗಿರ್ಬೋದು 1200 ಆಗಿರುತ್ತೆ. ಸೊ ಸ್ಮಾಲ್ ಬಾರ್ಡ್ರ್ ಏನು ಇದ್ರಲ್ಲಿ ಕಾಣ್ಸಕತ್ತದಲ್ಲ, ಅದು 1000 ರುಪೀಸ್ ಅಷ್ಟೇ ಆಗಿರುತ್ತೆ. ಸೊ ಇದರಲ್ಲಿ 1000 ರುಪೀಸ್ ಇದ್ದು ಮತ್ತು 1200 ಇದ್ದು ಮಾತ್ರ ಇದರಲ್ಲಿ ಇರೋದು. ಸೊ ನಿಮ್ಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ನಾವು ಮತ್ತೆ ನಿಮ್ಗೆ ಕನ್ಫ್ಯೂಸ್ ಇತ್ತಂದರೆ ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ, ಎಷ್ಟು ಇದಕ್ಕೆ ಬೆಲೆ ಅಂತೇಳಿ. ಸೊ ಇವನ್ನೇನು ನೀವು ಈಗ ನೋಡತ್ತಿರಲ್ಲ, ಇವೆಲ್ಲ 1200 ಆಗಿರುತ್ತೆ. All over Karnataka free shipping ಆಗಿರುತ್ತೆ. Don't worry, ಎಲ್ಲಿ ಕೂಡ ಡ್ಯಾಮೇಜ್ ಬರೋದಿಲ್ಲ. ಡ್ಯಾಮೇಜ್ ಇದ್ದರೆ ರಿಟರ್ನ್ ಮಾಡ್ಬೋದು. ಸೊ ಎಕ್ಸ್ಚೇಂಜ್ ಆಫರ್ ಇರುತ್ತೆ, ಅಂದರೆ ಎಕ್ಸ್ಚೇಂಜ್ ಮಾಡ್ಕೋಬೋದು ನೀವು, ಫಂಡ್ ರಿಫಂಡ್ ಮಾಡೋಂಗಿಲ್ಲ. ಸೊ ಎಕ್ಸ್ಚೇಂಜನ್ನ ಬಟ್ಟೆನ ಎಕ್ಸ್ಚೇಂಜ್ ಸ್ಯಾರಿನ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೋಬೋದು. ಒಂದಕ್ಕೊಂದು ಲುಕ್ ವೈಸ್ ಅಂತೂ ಸಖತ್ತಾಗೋದು, ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ಮತ್ತು ಹಾಗೆ ಇದು ರನ್ನಿಂಗ್ ಬ್ಲೌಸ್ ಬಂದಿರುತ್ತೆ. ಇದು ಏನು ಬಾರ್ಡರ್ ನೋಡತ್ತಿರಲ್ಲ, ಇದೇ ರೀತಿನ ರನ್ನಿಂಗ್ ಬ್ಲೌಸ್ ಇರುತ್ತೆ. ಮತ್ತು ಸೆರಗು ಕೂಡ ಹಿಂಗೆ ಇರುತ್ತೆ. ಬಾರ್ಡರ್ ನೋಡಕತ್ತಿರ್ಬೋದು, ಎಷ್ಟು ಸಖತ್ ಕ್ಲಾಸ್ ಆಗೈತಿ ಫ್ರೆಂಡ್ಸ್. ಸೊ don't miss ಇವ್ರಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ಡಿಸೈನಲ್ಲಿ, ಈ ಕಲರಲ್ಲಿ ಎಲ್ಲಿ ಸಿಗಾಕ ಹುಡ್ಕ್ಯಾಡಕತ್ತಿರಲ್ಲ ನೀವು. ಇನ್ನು ರೆಡ್ ಕಲರಲ್ಲಿ ಬೇಕು ನಮಗೆ, ಮ್ಯಾಂಗೋ ಡಿಸೈನ್ ಬೇಕು, ಹಾಗೆ ಹಿಂಗೆ ಡಿಮ್ಯಾಂಡ್ ಇತ್ತಲ್ಲ. ಸೊ ಹಾಗಾಗಿ ನಾವು ಎಲ್ಲವನ್ನೂ ತರಿಸ್ತೀವಿ. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಬುಕ್ಕಿಂಗ್ ಮಾಡ್ಕೊಳ್ಳಿ. Thank.